ಸರ್ ಬರ್ತಾರೆ ಅಂತ ಹೇಳಿಲ್ಲ ಸರ್ ಅವರು.
ನಾನು ನಿರೀಕ್ಷೆ ಮಾಡಿಲ್ಲ ಸರ್. ಬಂದರೆ ಒಳ್ಳೆಯದು ಅಂತ ಹೇಳಿದ್ದೀನಿ, ಬಂದರೆ ಒಳ್ಳೆಯದು ಅಂತ
ಯಾಕಂತ ಹೇಳಿ ಯಾವಾಗ ಹೇಳ್ತಾರೆ ಅಲ್ಲಿ.
ಹ್ಞೂ ಅದೇ
ಹೇಳಿದ್ದೀನಿ. ಆಗಲಿ ಅವರು ಕರ್ಕೊಂಬಂದ್ಬಿಡ್ತೀವಿ ಕೈ ಹಿಡ್ಕೊಂಡು ಅಂತೇಳಿ ನಾವು ಹೇಳಿಲ್ಲ ಸರ್. ಅವು ಅವರು ನೀವು ವೈಯಕ್ತಿಕವಾಗಿ ಏನು ಮಾಡ್ತಾರೋ ಅದನ್ನು ಅವ್ರಿಷ್ಟ, ನಮಗೇನಿಲ್ಲ.
ಸರ್, ಈ ವಿಚಾರ
ಬಂದರೆ ಒಳ್ಳೇದಾಗುತ್ತೆ ಭಾರತೀಯ ಜನತಾ ಪಾರ್ಟಿಗೆ ಅಂತ ಹೇಳಿದ್ದೆ, ಈಗಲೂ ಅದೇ ಹೇಳ್ತೀನಿ ನಾನು.
ಅಲ್ಲ ಸರ್, ಈಗ ಕ್ರಾಸ್ ವೋಟಿಂಗ್ ಈಗ ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ. ಈಗ ಇನ್ಮೇಲೆ ಬರ್ತೀನಿ ಅಂತಂದ್ರೆ ಕರ್ಕೊಳ್ತೀರಾ?
ಕ್ರಾಸ್ ವೋಟಿಂಗ್ ಅಂತ ನೀವು ಹೆಂಗೆ ಹೇಳ್ತೀರಿ ಸರ್? ಆತ್ಮಸಾಕ್ಷಿಯಾಗಿ ವೋಟ್ ಹಾಕ್ಯಾರೆ, ಮತ್ತೆ ನೀವು ಕ್ರಾಸ್ ವೋಟಿಂಗ್ ಅಂತ
ಅಂದ್ರೆ ಹಾಕಿಲ್ಲ ಅಂತ
ಅದೇ
ಹೇಳ್ತೀರಿ.
ಆ ರೀತಿ ಹಾಕಿಲ್ಲ ಅವರು.
ಹಂಗಾದ್ರೆ ಸೋಮಶೇಖರ್ ಅವ್ರಿಗೂ ಇದೇ ಅಪ್ಲೈ ಅಪ್ಲಿಕೇಬಲ್ ಆಗುತ್ತಾ?
ಏನು?
ಎಸ್ ಟಿ ಸೋಮಶೇಖರ್ ಅವರು ಕೂಡ ಆತ್ಮಸಾಕ್ಷಿಯಾಗಿ ಓಟ್ ಹಾಕಿದ್ದೀನಿ ಅಂದ್ರೆ
ಹೌದು, ಹಾಂ, ಅವರು ಹಾಂ
ಸರ್, ಈಗ ಸರ್ ಪಕ್ಷದ ವಲಯದಲ್ಲಿ ಈ
ಸೇಮ್ ಒಂದೇ ಮಾನದಂಡ ಇಬ್ಬರಿಗೂ ಹಾಗಾದ್ರೆ.
ಸೋಮಶೇಖರ್ ನಮ್ಮ ಪಕ್ಷ ಸರ್, ಅದಕ್ಕೆ
ಅದಕ್ಕೆ ಕೇಳ್ತಾ ಇದ್ದೀನಿ ಸರ್, ನಿಮ್ಮ ಪಕ್ಷದವ್ರಿಗೆ ಕೇಳ್ತಾ ಇದ್ದೀನಿ.
ಸರ್ ಪಕ್ಷದ ವಲಯದಲ್ಲಿ ನಿಮಗೆ ಗೊತ್ತಿದ್ದ ಮಟ್ಟಿಗೆ ಈಗ ನಿನ್ನೆ ಶ್ರೀರಾಮುಲು ಅವರು ಹೇಳಿದ್ರು, ಈ ಬಗ್ಗೆ ನಮ್ಮ ಇವರು ಅಮಿತ್ ಶಾ ಜೊತೆನೋ ಮಾತಾಡಿದ್ದಾರೆ, ಅವರು ಕೂಡ ಒಪಿನಿಯನ್ ಕೇಳಿದ್ರು, ಬರೋ ಸಾಧ್ಯತೆಗೆ ಚರ್ಚೆ ನಡೆದಿದೆ ವರಿಷ್ಠರ ಜೊತೆಗೆ. ನಿಮಗೆ ಗೊತ್ತಿದ್ದ ಮಟ್ಟಿಗೆ ಚರ್ಚೆ ನಡೆದಿದೆಯಾ ಇಲ್ಲ?
ಅಷ್ಟೇ ಸರ್. ಅದು ಶ್ರೀರಾಮುಲು ಏನು ಹೇಳಿದ್ದಾರೆ ಅದೇ ಕರೆಕ್ಟ್ ಅಷ್ಟೇ.
ಚರ್ಚೆ ನಡೆದಿದೆ
ನಡೆದಿರ್ಬೋದು, ಬಟ್ ನಾನು ನೋಡಿಲ್ಲ ಸರ್ ಚರ್ಚೆ ಆಗಿದೆ.
ಅಲ್ಲ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಪಕ್ಷ ಕೇಳಿದ್ಯಾ, ಈ ರೀತಿ ಮಾಡ್ತಾ ಇದೀವಿ, ಚರ್ಚೆ ನಡೆದಿದೆ ಅಂತ?
ಇಲ್ಲ ಸರ್, ಇಲ್ಲ ಇಲ್ಲ, ಹಂಗೇನು ಕೇಳಿಲ್ಲ ಸರ್.
ಯಾಕಂದ್ರೆ ನೀವು ಅವ್ರ ಸಹೋದರ ಇದ್ದೀರಲ್ವಾ? ಹಾ, ಏನ್ ಏನ್ ಸರ್ ಅವ್ರು ಬಂದ್ರೆ ಪಕ್ಷಕ್ಕೆ ಒಳ್ಳೇದು.
ಕೇಳಿದ್ರೆ ನಾನು ಹೇಳ್ತೀನಿ, ಒಳ್ಳೇದು ಒಳ್ಳೇದು ಪಕ್ಷಕ್ಕೆ ಒಳ್ಳೇದು ಅಂತ ಹೇಳ್ತೀನಿ. ಹ್ಞೂ ಹ್ಞೂ
ಸರ್ ಈಗ ಆಯ್ತಾ ಸರ್?
ಸರ್, ಒಂದು ನಾನು ಹೇಳ್ತೀನಿ, ಇದು ಮನುಷ್ಯರು ಅಂದರೆ ನಾವು ಯಾರನ್ನಾಗಿರ್ಬೋದು, ಪಾರ್ಟಿಯಲ್ಲಿರ್ಬೋದು, ಪಾರ್ಟಿಯಲ್ಲಿ ಹೋಗ್ಬೋದು, ಬಟ್ ಪಾರ್ಟಿ ತಾಯಿ ಇದ್ದಂಗೆ ಅದು. ಪಾರ್ಟಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಯಾರನ್ನ ಇಡೀ ನಮ್ಮ ದೇಶದಲ್ಲಿ ಪಾರ್ಟಿ ಫಸ್ಟ್ ಅಂತ ಅಂದರೆ ನಾವು ನೇಷನ್ ಫಸ್ಟ್ ಅಂತ ಹೆಂಗೆ ಹೇಳ್ತೀವೋ, ಪಕ್ಷದ ಕಾರ್ಯಕರ್ತರಾಗಿ ನಾವು ಪಾರ್ಟಿ ಫಸ್ಟ್ ಅಂತ ಹೇಳ್ತೀವಿ. ಹಂಗಾಗಿ ಪಾರ್ಟಿಯವ್ರಿಗೇನು ಅದೇನು ತೊಂದರೆ ಇಲ್ಲ.
ಸರ್, ಒಂದ್ ಕಡೆ ಈಗ ಸಂಕ್ರಾಂತಿ ಬಳಿಕ ಬರ್ತಾರಂತ ಒಂದು ಚರ್ಚೆ ಇತ್ತು ಸರ್.
ಹಾಂ
ತಾವು ಕೂಡ ಎಲ್ಲ ಕಡೆ ರಾಜ್ಯದಲ್ಲಿ ಕೂಡ ಸುದ್ದಿ ಹಬ್ಬಿತ್ತು, ಜನಾರ್ದನ್ ರೆಡ್ಡಿ ಅವ್ರು ಬರ್ತಾರಂತ. ಆಗ ಅದ್ರ ನೆಕ್ಸ್ಟ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇಲ್ಲ ಎಂಟು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿ.
ಹ್ಞೂ
ಈ ನಿಟ್ಟಿನಲ್ಲಿ ಸಾಕಷ್ಟು ಗೊಂದಲ ಇದೆ ಸರ್. ನೀವೇನಾದ್ರೂ ಚರ್ಚೆ ಅಥವಾ ಹ್ಮ್
ಅವರು ಸ್ವತಂತ್ರರಪ್ಪ, ಅವ್ರದ್ದು ಕೆ ಆರ್ ಪಿ ಪಿ ಪಕ್ಷ ಇದೆ, ಸ್ವತಂತ್ರರು, ಅವ್ರು ಏನು ಹೇಳ್ಕೊಡ್ತಾರೆ ಅವ್ರ ಇಷ್ಟ ಆಗಲಿ, ನಾವೇನು ಹೇಳಲಿಕ್ಕೆ ಬರಲ್ಲ.
ಹ್ಮ್
ಬಟ್ ನಾವಂತೂ ನಿಷ್ಠಾವಂತರಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲೇ ಇರ್ತೀವಿ, ಪಾರ್ಟಿ ಸಲುವಾಗಿಯೇ ದುಡಿತೀವಿ, ಸಾಯೋವರೆಗೆ ಭಾರತೀಯ ಜನತಾ ಪಾರ್ಟಿಯಲ್ಲೇ ಇರ್ತೀವಿ.
ಸರ್, ಒಂದು ವಿಚಾರ, ಕಳೆದ ಬಾರಿ ಸ್ವೀಪ್ ಔಟ್ ಆಯ್ತು ವಿಧಾನಸಭಾ ಚುನಾವಣೆಯಲ್ಲಿ, ಐದಕ್ಕೆ ಐದು ಸೋತು. ಎಲ್ಲೋ ಒಂದ್ ಕಡೆ ನಾವು ನಮ್ಮಲ್ಲಿ ಒಡುಕಾಯ್ತಲ್ಲ, ಇದೇ ಕಾರಣ ಅಂತ ಏನಾದ್ರು ಪಕ್ಷ ತಮ್ಮ ಆತ್ಮಾವಲೋಕನ ಏನಾದ್ರು ಆಯ್ತಾ ಅಥವಾ?
ಒಡುಕು ಆಗಿದ್ದಕ್ಕೆ ಇಲ್ಲ ಸರ್, ಇಲ್ಲ ಸರ್, ಒಡುಕಾಗಿದ್ದಕ್ಕಲ್ಲ.
ಹಾ
ಏನು ಗ್ಯಾರಂಟಿಗಳು ಕೊಟ್ರಲ್ಲ, ಐದು ಗ್ಯಾರಂಟಿಗಳು ಅವೇ ವರ್ಕೌಟ್ ಆಗಿದೆ ಹೌದು ಅಷ್ಟೇ.
ಹಾ ಹಾ ಅಂದ್ರೆ ನಿಮ್ಮಲ್ಲಿ ಇದು ಇಲ್ದಂಗೆ, ಭಿನ್ನಾಭಿಪ್ರಾಯ ಇಲ್ದಂಗೆ ಏನಾಗಿಲ್ಲ?
ಇಲ್ಲ ಇಲ್ಲ, ಏನೂ ಇಲ್ಲ ಸರ್.
ಅಂದ್ರೆ ಕೆ ಆರ್ ಪಿ ಪಿ ಪಕ್ಷದ ಉದಯದಿಂದ ಸೋತಿದ್ದಲ್ಲ ನಿಮ್ಮ ಗ್ಯಾರಂಟಿಗಳಿಂದ.
ಅಲ್ಲ ಅಲ್ಲ ಅಲ್ಲ, ಗ್ಯಾರಂಟಿಗಳು ಇದರಿಂದ ಸೋತಿದ್ದು.
ಇವಾಗ ಮತ್ತೆ ಜನಾರ್ದನ್ ರೆಡ್ಡಿ ಪಕ್ಷಕ್ಕೆ ಬಂದ್ರೆ ಮತ್ತೆ ಏನ್ ಬಲ ಬರಲ್ಲ, ಇನ್ನೇನು ಬಲ ಬರ್ತದೆ?
ಸರ್ ಈಗ
ಒಂದ್ ನಿಮಿಷ, ಅವ್ರು ಬರ ಪ್ರಶ್ನೆ ಕೇಳ್ತಾರೆ.
ಬರ್ಬೋದು.
ಕೇಳಿ ಸರ್.
ಇವಾಗ ಜನಾರ್ದನ್ ರೆಡ್ಡಿ ಅವರು ಬಂದ್ ಅವ್ರದೇ ಪ್ರಭಾವ ಬೀರಿಲ್ಲ ಗ್ಯಾರಂಟಿ ಮೇಲೆ ಗೆದ್ದಿರೋದು ಅಂದಾಗ ಪಕ್ಷಕ್ಕೆ ಬಂದ್ರೆ ಏನ್ ಲಾಭ ಐತಿ?
ಲಾಭ ಪಕ್ಷಕ್ಕೆ ಗೊತ್ತಾಗಬೇಕದು.
ಜನ
ಅಲ್ಲ, ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಹೇಳಿಕೆ ಹೇಳೋದಾದ್ರೆ, ಇವಾಗ ನೀವಂತೂ ಪಕ್ಷಕ್ಕೆ ದುಡಿಯೋರು. ಈಗ ಅವರು ಲಾಭ ನಷ್ಟ ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಎಲೆಕ್ಷನ್ ಟೈಮ್ನಲ್ಲಿ ಒಂದೊಂದು ಓಟು ಕೌಂಟ್ ಆಗ್ತದೆ.
ಏನು ಅಂತ ಗೊತ್ತಾಗ್ತದೆ.
ಇವಾಗ ಅವರ ಪ್ರಭಾವನೇ ಬೀರಿಲ್ಲ ಎಲೆಕ್ಷನ್ ಅಲ್ಲಿ. ಮೊನ್ನೆ ಎಲ್ಲ ಇವಾಗ ನಡೆದಿದ್ದ ಗ್ಯಾರಂಟಿಗಳ ಮೇಲೆ ಗೆದ್ದಿದ್ರು ಐದು ಕಾಂಗ್ರೆಸ್. ಮತ್ತೆ ಅವ್ರು ಬಂದ್ರೆ ಏನ್ ಲಾಭ ಐತಿ?
ಏನು ಲಾಭ ಏನು ಅಲ್ಲ ಸರ್, ಯಾರನ್ನಾಗಲಿ ಒಬ್ಬ ಮನುಷ್ಯ ಒಬ್ಬ ಮನುಷ್ಯನಿಗೆ ಒಬ್ಬ ಮನುಷ್ಯ ಬಂದ್ರೇ ಲಾಭ, ಐಕ್ಯಮತ್ಯದಿಂದ ಬಲ ಬರುತ್ತೆ ಅಂತ ಹೇಳಿದ್ರು.
ಅವ್ರು ಗೆಲ್ಲಿಸುವಷ್ಟು ಶಕ್ತಿ ಇದೆಯಾ ಅವ್ರಿಗೆ? ಒಬ್ಬ ಆ, ಸೋಲಿಸುವಷ್ಟು ಅಥವಾ ಗೆಲ್ಲಿಸುವಷ್ಟು ಶಕ್ತಿ ಇದೆಯಾ ಶಹರದಲ್ಲಿ?
ಸೋಲ್ಸೋದು ಗೆಲ್ಲಿಸೋದು ಜನರ ಕೈಯಲ್ಲಿ, ಓಟ್ ಹಾಕೋರ ಕೈಯಲ್ಲಿದೆ ಸರ್. ಇಂಡಿವಿಜುವಲ್ ಕೈಯಲ್ಲಿ ಯಾರೂ ಇರಲ್ಲ.